ನಮಸ್ಕಾರ ಸ್ನೇಹಿತರೆ, welcome back my YouTube channel Siriharsha YouTube channel. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ, ಅಂದರೆ ಚೀರ್ನಳ್ಳಿಗೆ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಪಿತೃಪಕ್ಷ ಇರೋದ್ರಿಂದ ಎಡೆ ಇಕ್ಬೇಕಲ್ವ, ಅದಕ್ಕೆ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಾನು, ನನ್ನ ತಂಗಿ, ಮಕ್ಕಳು ಮಾತ್ರ ಸದ್ಯಕ್ಕೆ ಇವಾಗ ಬೆಳಗ್ಗೆನೇ ಹೋಗಿ ಹೊರಟ್ವಿ. ಮಿಕ್ಕವರೆಲ್ಲ ಸಂಜೆ ಬರ್ತಾರೆ, ಎಲ್ಲರೂ ಕೂಡ ಕೆಲಸಕ್ಕೆ ಹೋಗಿದ್ದಾರಲ್ಲ, ಅದಕ್ಕೆ ಅವ್ರು ಲೇಟಾಗಿ ಬರ್ತಾರೆ ಅಂತ ನಾವು ಸ್ವಲ್ಪ ಬೇಗ ಹೋಗ್ತಾ ಇದ್ದೀವಿ, ನಾನು ಮಕ್ಕಳೆಲ್ಲ. ನಾವು ಮನೆಗೆ ಹೋಗುವಷ್ಟರಲ್ಲಿ 1 ಗಂಟೆ ಆಗಿತ್ತು. ಮನೆಗೆ ಹೋದ್ವಿ. ಮತ್ತು ಪಾಪು ಮನೆಗೆ ಫಸ್ಟ್ ಟೈಮ್ ಬರ್ತಿರೋದ್ರಿಂದ ಅವಳಿಗೆ ಇಳಿತಾ ಇದ್ವಿ, ಮನೆ ಒಳಗೆ ಹೋದ್ವಿ. ಮತ್ತು ಅತ್ತೆ ಅಡುಗೆಗೆಲ್ಲರೂ ಕೂಡ ರೆಡಿ ಮಾಡ್ತಾಯಿದ್ರು. ಇನ್ನೂ ಅಡುಗೆ ಸ್ಟಾರ್ಟ್ ಮಾಡಿಲ್ಲ, ರೆಡಿ ಮಾಡ್ತಾಯಿದ್ರು. ನಾವು ಎಡೆಗೆ ಅಂತ ಬಜ್ಜಿ ಬೋಂಡ ಹಾಕಿ ಅದಕ್ಕೆಲ್ಲ ಎತ್ತು ಮಡಗಿ ನಾವು ಕೂಡ ಟೀನ ಕಾಯಿಸ್ಕೊಂಡು ಬಜ್ಜಿ ಬೋಂಡ ತಿಂದು 5 ನಿಮಿಷ ಕೂತಿದ್ದು. ಆಮೇಲೆ ಅಡುಗೆಗೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಮತ್ತು ನಮ್ಮ ಮನೆಯಲ್ಲಿ ನಾವು ತಿಂಡಿನ ಮನೇಲೇ ಮಾಡ್ಕೊತೀವಿ. ಕಜ್ಜಾಯ, ನಿಪ್ಪಿಟ್ಟು, ಚಕ್ಲಿ, ಚಿಕ್ಕಿನ ಉಂಡೆ ಈ ಥರದ್ದೆಲ್ಲ ನಮ್ಮ ಮನೇಲೇ ಮಾಡ್ಕೊಡ್ತೀವಿ, ಹೊರಗಡೆ ತರಲ್ಲ.
ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು.
ಕೈ ಮುಕ್ಕೋ ದೊಡ್ಡಪ್ಪ, ತಾತ ಎಲ್ರಿಗೂ.
ಹೊಂಟೋಗು ತಮ್ಕ ತಮ್ಕ ನಂಗೆ. ಹಾ ಹಾ, ಓಡು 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 ಓಡು. ಹಿಡ್ಕೊಂಡು ಪೂಜೆ ಮಾಡ್ತೀನಿ ನಾ.
ಒಂದು ನಿಮಿಷ.
ಎಡೆನ ಇಕ್ಕಿ ಪೂಜೆಯನ್ನು ಮಾಡಿದ್ವಿ ಎಲ್ಲರೂ ಕೂಡ. ಪೂಜೆ ಮಾಡಿ ಈಚೆ ಬರಬೇಕಾದ್ರೆ ನಮಗೊಂದು ಐಡಿಯಾ ಹೊಳೀತು, ಅತ್ತೆಗೆ ಯಾಕೆ ಪ್ರ್ಯಾಂಕ್ ಮಾಡಬಾರ್ದು ಅಂತ. ಯಾಕೆಂದರೆ ಈ ವಿಷಯದಲ್ಲಿ ಅವರು ಸ್ವಲ್ಪ ನಂಬುತ್ತಾರೆ, ಯಾರಾದರೂ ಕೂಡ ನಂಬ್ತಾರೆ ಅಲ್ವಾ, ಅದಕ್ಕೆ ಅತ್ತೆ ನಂಬೋದೇನೋ ಅಂತ ಹೇಳಿ ಪ್ರ್ಯಾಂಕ್ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡೆ. ಸಡನ್ನಾಗಿ ಹೊಳೀತು ಅದು ಮಾಡೋಣ ಅಂತ. ಆಮೇಲೆ ಬೀರೇಸ್ಮು ನಾನು ರಂಜಿತ ಕೂತ್ಕೊಂಡು ಮಾತಾಡ್ಕೊಂಡ್ವಿ, ಈ ಥರ ಮಾಡೋಣ ಅಂತ. ನೋಡಿ ಹೇಗಿದೆ ಅಂತ.
ಕಾಲು ತೊಳ್ಕೊಬೇಕೆ?
ಬರ್ತೀನಿ ಬರ್ತೀನಿ.
ಕಾಲು ನೀರು ಹಾಕ್ಬಿಡಿ ಸರ್ ತಿಮ್ರಾಜ. ಇಲ್ಲ, ನೀವು ಸ್ನಾನ ಮಾಡ್ಕೊಂಡ್ಬಿಟ್ಟೆ ಎಲ್ಲ
ಸ್ನಾನ ಮಾಡ್ಕೊ ಬಂದೆ ಕಣ.
ಇಲ್ಲೇ ಕಾಯಿಸು ಅಂದೆ.
ನಾನು ಅಲ್ಲಿ ಇದು.
ಓ, ಧೂಪನ ಹೆಂಗಾಗ್ಬಿಟ್ಟದೆ. ಅತ್ತ ಹಾ, ಏನು ಧೂಪಕ್ಕ ಏನು ಕಾಣಿಸ್ತಾನೆ ಇಲ್ಲ ಕ್ಯಾಮ್ರಕ್ಕೆ ಸರಿಯಾಗಿ. ಕಿಟಕಿ ಬಾಗ್ಲಾರ ತೆಗಿಬೇಕಾಯ್ತದ. ಕಡಲೆಪುರಿ ಸೆಂಡು, ಕಡಲೆಪುರಿ ಸೆಂಡು. ಅತ್ತೆ ಬಾಯ್ಲಿ.
ಏ, ಅದೆಲ್ಲ ನೋಡ್ಬೇಡು.
ಓ ಬೈಲೆ.
ನೋಡ್ಬ್ಯಾಡ್ದು.
ನೋಡಿ ಬೇಡ ಬೈಲೆ.
ಏ ಅಕ್ಕ, ಅವಾಗ ಇದು ಬರ್ತದೆ ಉರಿ.
ಬೈಲೆ.
ಕಡಲೆಪುರಿ ಹಿಂಗೆ ಅಂಡಿದ್ರ?
ಕಡಲೆಪುರಿ ಹೂವನು.
ಕಡಲೆಪುರಿ ಅಂಡಿದ.
ಆಟೋ ಜುನ್ನಿ ಎಷ್ಟೆಷ್ಟಿದೆ?
ಏಕೆ?
ಎಷ್ಟು ಲೆಕ್ಕ ಮಾಡು.
ಏನು ಕಾಣಿಸ್ತಾನೆ ಇಲ್ಲ ಸರಿಯಾಗಿ ಗಾಬು.
ಅದ್ ನೋಡ್ಬೇಡ್ರಿ, ಬರ್ರಿ.
ಇಲ್ಲಿ ನೋಡಿ ಕಡಲೆಪುರಿ.
ಬಾ, ಎದ್ ಬರ್ರಿ.
ಅದೇ ಪೂಜೆ ಮಾಡ್ಬಿಟ್ಟು ಬನ್ನಿ.
ಪೂಜೆ ಮಾಡ್ಬಿಟ್ಟು ಬಾ.
ನೀ ಕೊಡ್ತೀನಿ ಪೌಸಿ ಪೂಜೆಯಲ್ಲಿ ನಿನ್ಗೆ ಏನ್ ಬೇಕು ತಗೋ.
ಆ ಕಿಟಕಿ ಬಾಗಿಲು ತೆಗೆದ್ಬಿಡು, ಎಲ್ಲ ಹೋಗ್ಲಿ ಈಚೆಗೆ. ಅಪ್ಪ ಕಣ್ಣೆ ಬಿಡಕಾಯ್ತಲ್ಲ. ಹಾಂ.
ಗಂಡ ಬಂದವ್ರು.
ಏನ?
ನನ್ ಗಂಡ ಬಂದವರು.
ಯಾರು ಹೋಗಿದಾರ?
ಹೇಳು.
ನಿನ್ ಗಂಡ ಬಂದು ಹೋಗಿದಾನ.
ಸಿರಿ, ನನಗೆ ಸೀರೆ ಇಟ್ಟು ಬಟ್ಟೆ ಎಲ್ಲ ಕೊಡ್ತಾನೆ ನನಗೆ ಇದು ಸೀರೆ. ಏನು?
ಇದು ಹಾಕ್ಬೇಕಾಯ್ತು ಅಂಡಿಗೆ. ನಮ್ಮ ಅತ್ತೆಗೆ ಗಂಡ ಬಂದರಂತ ಖುಷಿ. ಪಾಪ ಮನೆಗೆ.
ಕೊಪ್ಪಳ ಹಾ, ಬಾ ಇಲ್ಲ.
ಯಾರಿಗೂ ಗೊತ್ತಿಲ್ಲ. ತೆಗ್ದ ಬಾಗ್ಲ. ಎಲ್ಲಿ ಮಡಗಿದೆ ಜುನ್ನಿನ ಹೌಸಿ ಬೆಳಿಗ್ಗೆ.
हे प्रभु, हे प्रभु, हे हरि राम कृष्ण जगन्नाथ।
ಏನು ಗೊತ್ತೇ? ಏನು ಗೊತ್ತೇ?
ಅವ ಏನ್
ವಿಷಯ?
ನಾಲ್ಕು ಐದವೆ.
ನಾನು ಅದನ್ನೇ ಹೇಳಿದ್ದು.
ಏ, ನೀವು ಕರೆಕ್ಟಾಗಿ ಮಡಗಿಲ್ಲ ನೋಡು.
ಆರು ಮೊಟ್ಟೆ ಮಡಗಿತ್ತು ಲೆಕ್ಕ ಹಾಕಂದು.
ಆರು ಮೊಟ್ಟೆ ಇಕ್ಕಿದ್ದು ಐದು ಮೊಟ್ಟೆ ಅವ.
ಕರೆಕ್ಟಾಗಿ ಐದು ಆರು ಮಡಗಿದ್ರಾ? ಚಿ, ಎಲ್ಲ ಎಲ್ಲ ಆರಾರು.
ಎಲ್ಲ ಆರು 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 ಆರು.
ಒಂದು ಜುನ್ನಿ ಎತ್ಕೊಂಡು ಹೊಂಟೋಗೋರೆ.
ಈಗ ತೆಗೆದು.
ಚಿಕನ್ದೊಂದು ಜುನ್ನಿ, ಮಟನ್ದೊಂದು ಜುನ್ನಿ ಎತ್ಕೊಂಡು ಹೊಂಟೋಗೋರೆ.
ಮಗ ಇದು ಈಗ ತೆಗೆದು ದೂರ.
ಇವಾಗ ತೆಗ್ದದ್ದು. ಈಗ ಇದ್ರದ್ದು ಸಾಂಬ್ರಾಣಿದು ಗಾಬ್ ಬಂದ್ಬಿಟ್ಟಿತ್ತಲ್ಲ, ಈಚ್ಕ್ ಹೋಗ್ಲಿ ಅಂತ ಇವಾಗ ತೆಗ್ದಿದ್ದು.
ಅಪ್ಪ, ಹಿಂಗೆ ನನಗೆ ಹೆಚ್ಚು ಹಿಂಗೆ ಎರ್ಚಾಡ್ವಂಗೆ ಹೆಚ್ಚೋಕ್ಲು ಕೊಡಪ್ಪ, ನಿನ್ನ ಪಾದ ಹೆಚ್ಚೋಕ್ಲು ಕೊಡಪ್ಪ ನನಗೆ.
ಐದ ಇದಾವೆ.
ಒಂಚೂರು ಒಂಚೂರು ತಾಳ್ಮೆ. ಈಚೆ ಹೆಂಗಸರು ಗಂಡಸರು ಮಡಗಿರೋದು.
ಹೆಂಗಸ್ರು ಒಂದ್ ಎತ್ತಾಕೊಂಡಾರ ಜುನ್ನಿನ, ಗಂಡಸ್ರು ಒಂದ್ ಎತ್ತಾಕೊಂಡಾರ ಜುನ್ನಿನ.
ಮಟನ್ ಚಿಕನ್ ಆರು
ಗೊಜ್ಜಾರು, ಚಿಕನ್ ಆರು, ಮಟನ್ ಆರು. ಏನು ಅಂಡಿರ್ಲಿಲ್ಲ. ಬಿರಸ ಬಂದು ಬಾಕಲ್ ತೆಗ್ದೆ ಎಲ್ಲ ಚೆಲ್ಲುತ್ತು.
ಚೆನ್ನಾಗಿಲ್ಲ.
ಇಲ್ಲಿಂದ ಚೆಲ್ಲೋಗಿರೋ ಕುರಿಗಳು.
ಅದಕ್ಕೇನದು ಮತ್ತೆ?
ಹಂಗು ತಟ್ಟೆ ತುಂಬ ಮಡಗಿವ್ನಿ, ಚೆಲ್ಲಾಡ್ತವೆ.
ಲೈಟ್ ಹಾಕ್ವಾ?
ಹಾ, ಲೈಟ್ ಇಲ್ಲ ಮಗ, ಐದು ಬೇಡ ನೋಡಿ. ಇಲ್ಲಿ ಇಲ್ಲಿ ಗಂಟೆ ಚೆಲ್ಲಾಗಿರೋ ಕುರಿ ಗೊತ್ತಾಗ್ತದೆ ಹಂಗು.
ತಿನ್ಕೊಳ್ಳಿ, ಎಲ್ರಿಗೂ ಒಳ್ಳೇದು ಮಾಡಿ. ಎಡೆ ಅನ್ನ ಎತ್ತಿದ್ದೀರಾ?
ಹ್ಞೂ, ಎತ್ಕಂಡೆ.
ತಿಮ್ರಾಜನ್ಗೆ ಎಡೆಯನ್ನ ಇಕ್ತೆ, ಒಳ್ಳೇದಾಗಲಿ ಕಣಪ್ಪ ನಿಮಗೆ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದು ಮಾಡಲಿ.
ಹಂಗೆ ಎಷ್ಟು?
ದಿಢೀರ್ ತೆಗಿಬಾರ್ದಾಯ್ತು, ಇನ್ನೊಂದ್ಸಲ ತೆಗಿಬೇಕಾಯ್ತು.
ಈಗ ಆಚೆ ಈಚೆ ತೆಗೆದ್ಮೇಲೆ ನಮ್ಗೆ ತೆಗಿಬೇಕು.
ಅವ್ರಿಗೊಂದು ಆನಂದ್ ತಿನ್ಕೋಯ್ತು.
ಸೋಮ.
ಎಡಬೇರೆ ಬಂದವ ಈಗ.
ಈಗ ಬಂದೆ. ಅಯ್ಯೋ, ಕೆಲಸ ಮುಗಿಸ್ಕೊಂಡ್ ಮನೆಗೆ ಹೋಗಿದ್ದೆ, ಆಮೇಲೆ ಬಂದೆ.
ಹಾಂ, ಆಯ್ತು.
ಓ ಲೇ ಅವಳ ಯೋಗಿತಾ ಅಲ್ಲಿ
ನೀನ್ ಮಾತಾಡ್ತಿಲ್ಲ, ಅವಳು ಮಾತಾಡ್ತಾಳ ನೋಡು.
ಹಂಗೆ.
ಯೋಗಿತಂಗೆ ಹೇಳ್ತಾಳೆ.
ಬಾವ ಎಲ್ಲಿ ಬರಲ್ಲ? ಏ ಕಳಿ
ಹೆಂಗ್ ಕಲ್ಕತ್ತಾಳೆ ಮಾತಾಡ್ಸ್ಬಿಟ್ಟು.
ಬಾ. ಹೋಗ.
ಯಾರು ಆಂಟಿ ಇಲ್ಲ.
ಅಲ್ಲಿ ಮಾತಾಡ್ತಿದ್ಲು ಅಂತ ಹ್ಞೂ ಅಂತಿದಳು.
ಇಲ್ಲ ಮಡಗನೆ.
ಮೊಬೈಲ್ ಒಂದು ಎತ್ಕಬ.
ಎಲ್ರು ಮತ್ತೆ ನಾನು ಈಗ ಊಟ ಮಾಡ್ತಾನೆ, ಎಷ್ಟೊತ್ತು ಊಟ ಮಾಡಕ?
ಆ ರಾಜೇಶ್ನೂ ಬರ್ಲಿಲ್ಲ, ರಾಜೇಶ್ ಹೆಂಡ್ತಿನೂ ಬರ್ಲಿಲ್ಲ.
ಫೋನ್ ಒಂದು ಎತ್ಕಬ.
ಊಟ ಮಾಡೋರು ಎಲ್ಲ.
ರಂಜಿತ ಮೇಲವಳೆ.
ಇವರು ನಮ್ಮ ಅಜ್ಜಿ ಗೈಸ್, ಅಂದರೆ ನಮ್ಮ ಅತ್ತೆಯರ ಅತ್ತೆ, ನಮಗೆ
ಅಜ್ಜಿ.
ಪಾಪ.
ಹೋಗ್ ಅಜ್ಜಿ ತಕೋ, ಅಜ್ಜಿ ಹತ್ರ.
ಬಂದೇವ. ಅಲ್ಲ ಅಲ್ಲ ಅಲ್ಲ.
ಅಲ್ಲಿ ದೀಪ ಉರಿದ್ ನೋಡ್ತಾಳೆ.
ನಮ್ಮ ಅತ್ತೆಗೆ ನಾವು ಮಾಡಿದ್ದು ಪ್ರ್ಯಾಂಕ್ ಅಂತ ಹೇಳ್ತಾ ಇದ್ದೀನಿ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಮತ್ತು ಅವ್ರು ಏನು ಹೇಳ್ತಾರೆ ಅಂತ ಕೇಳ್ತೀನಿ ಬನ್ನಿ.
ನೀನು ಅಂದಲ್ಲ ನನ್ನ ಗಂಡ ಬಂದವನೆ ಅಂತ, ಅದು ಪ್ರ್ಯಾಂಕು ಪ್ರ್ಯಾಂಕು
ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಪ್ರ್ಯಾಂಕು.
ನೀನು ಅದೇ ನೀನು ಹಿಂಗೆ ಮಾಡಿರು ನಿನಗೆ.
ನಾನು ಎಲ್ಲ ಸೇರ್ಕೊಂಡು ಪ್ರ್ಯಾಂಕ್ ಮಾಡಿದ್ದು.
ಅಲ್ಲಿ ಮೇಲೆ ಬಿಟ್ಬಿಡ್ತೀನಿ ಅಲ್ಲಿ ಮೇಲೆ. ಏಯ್,
ನೀನು ಅತ್ತೆಯಿಂದ ಬರ್ದಲ್ಲ ಖಂಡಿತ ಮಾತಾಡಕ್ಕೆ ಅಂತ ಮಾಡಿದ್ದು. ಕಡ್ಡಪುರನೇ ಕಂಡುಬಿಟ್ಟು ಎರಡು ದುಡ್ಡು ನಾವು ಲವಿಸ್ಬಿಟ್ಟಿದ್ದು
ಅದೇ ಇನ್ನು ತಿರ್ಗಾ ಎತ್ಕೋಗಿ ಲೆಕ್ಕ ಹಾಕ್ತೆ.
ಕೆಳಗಿದ್ದ ನೋಡ್ದ, ಅದು ನಾನು ಕಣ್ಣಪ್ಪು ಎಡ್ದಿದ್ದು.
ಹ್ಞೂ. ವಿಡಿಯೋನ ಮಾಡಿ ಕಳಿಸ್ತಾರೆ, ಬರ್ದಾಕ್ಬಿಡ್ತೀನಿ.
ನಿಂದು ನೋಡಕ್ಕೆ ವಿಡಿಯೋ.
ಅಯ್ಯೋ, ನನ್ನ ಗಂಡ ಬಂದವ್ರೆ, ನನ್ನ ಗಂಡ ಬಂದವ್ರೆ ಅಂತಿದೆ.
ನೀ ಅಂತಳ ಅಷ್ಟೇಯ.
ಹೆಂಗಿತ್ತು ಹೆಂಗಿತ್ತು ಸಾವಿತ್ರ?
ಹಾಂ, ಹಂಗಿತ್ತು.
ನಿನ್ ಗಂಡ ಬಂದಿದ್ದಂತಲ್ಲ ಮೀ ನಾನು ಇದೆಲ್ಲ ಕೇಳ್ತಾರೆ ನೋಡ್ಕೊ ಈಗ.
ಹ್ಞೂ, ಮೊಬೈಲ್ಗಳು ಕಳ್ಸಿರೋ ಹೊಡೆದು ಬಿಡ್ತೀನಿ ನಿಂದು. ಅಲ್ಲಿ ಮೇಲೆ ಕೊಟ್ಬಿಡ್ತೀನಿ ನೋಡ್ಕೊ ಈಗ ಹಂಗೆ.
ಕೊಡ್ಸಿ ಆಗಿತ್ತಾ?
ಪ್ರ್ಯಾಂಕ್ ಮಾಡೋದು ನನಗೆ.
500 ರೂಪಾಯಿ ಕೊಡ್ಸು.
ಬಾಯ್.
ಅಕ್ಕ, ಹೆಂಗ್ ಮಾಡಿದ್ರಿ? ಹೆಂಗ್ ಮಾಡಿದ್ರಿ?
ಬೀಳೋದ್ರಲ್ಲಿ ಹಾಕಿದ್ರು ನೋಡು.
ಅಪ್ರೂವಲ್ ಮಾಡ್ದಾ?
ಏನು ಮಾಡಿದೆ ಗೊತ್ತಾ? ಫಸ್ಟು ಅತ್ತೆ ಗೊತ್ತಾಗೋಯ್ತದೆ ಅಂತ ಅಂದ್ಬಿಟ್ಟು ರಂಜಿತ್ ಜೊತೆ ಮಾತಾಡಿ ಕನೆಕ್ಟ್ ಮಾಡ್ದು.
ಹ್ಞೂ.
ಆಯ್ತಾ, ಮಾತಾಡ್ಸು ನೀನು ಅತ್ತೆನ, ಬೇರೆ ಕಡೆ ಡೈವರ್ಟ್ ಮಾಡು ಅಂತೇಳಿ. ಆಮೇಲೆ ಆಮೇಲೆ ಮಾಡಿದ ಬೀರಸ್ ಮೋಹನ್ಗೆ ಹೇಳಿದೆ, ನಂಗೆ ಫಸ್ಟ್ ಹೋಗ್ಬಿಟ್ಟು ಎರಡು ಜುನ್ನಿ ಹೋಗಿಸ್ಬಿಡು, ಆರಾರು ಜುನ್ನಿ ಮಡ್ಗವ್ರೆ, ಒಂದು ಜುನ್ನಿ ಇಲ್ಲ ಅಂತ ಹೇಳಮ್ಮ ಅಂದ್ಬಿಟ್ಟು ಅಮ್ಮ ಹೇಳ್ದೆ ಹಂಗಂತ.
ಹ್ಞೂ. ಹ್ಞೂ.
ಹಂಗೆ ಹೇಳೋದು ನೀರು ಅಡಿಗೆ ತಗೊಂಡು ಎರಡು ಜುನ್ನಿ ಹೋಗಿಸ್ಬಿಟ್ಟಿದ್ದು ಬೀರಸ್ಮ.
ಪೂಜೆ ಮಾಡೋಕ್ಕೂ ಮುಂಚೆ.
ಪೂಜೆ ಮಾಡಾದ್ಮೇಲೆ ಹೊರ್ಗಡೆಯಿಂದ ಬರ್ತೀವಲ್ಲ, ಈಗ 5 ನಿಮಿಷ ಹೋಗ್ಬಿಟ್ಟು ಹೊರ್ಗಡೆ ಬರ್ತೀವಲ್ಲ, ಅವಾಗ ನಾನೇ ಮಾಡ್ದೆ.
ಹ್ಞೂ. ಹ್ಞೂ.
ಕಂಡ ಪಲ್ಯ ತಗೊಂಡು ಏಕ ಅಂಟದೆ ಅತ್ತೆ. ಅತ್ತೆ ಬಾಯಲ್ಲಿ ಏನು ಗಂಡದೆ ಅಂತಂದ್ರೆ, ನನ್ನ ಗಂಡ ಬಂದವನೇ, ನನ್ನ ಗಂಡ ಬಂದವನೇ, ಖುಷಿ ಆಗ್ಬಿಟ್ಟಿತ್ತು.
ನಮ್ಮ ಅತ್ತೆ ರಿಯಾಕ್ಷನ್ ಹೆಂಗಿತ್ತು?
ರಿಯಾಕ್ಷನ್ ವಿಡಿಯೋದಲ್ಲಿ ನೋಡಿ ಹೆಂಗೈತೆ ಅಂತ.
ಏನು ಗಂಡ ಬಂದಿರೋ ಖುಷಿಗೆ ಪಿಂಕು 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 ಸೀರೆ.
ಮೇಡಮ್ ಕೊಡ್ಸಿತ್ತು.
ವಿಡಿಯೋ ಪ್ರ್ಯಾಂಕಿಂಗ್ ವಿಡಿಯೋ.
ಏನೇ?
ಹಾಂ, ಬೇಡ, ಸಾಕು.
ಮತ್ತೆ ಕೇಳ್ಕೊಂಡೆವು.
ನಾನು ಬಿಟ್ಬಿಟ್ಟು ತಿಂತವ್ರೆ.
ನಮ್ಮ ಅತ್ತೆ ಪೂರ್ತಿ ಪ್ರ್ಯಾಂಕ್ ಆಗಿಲ್ಲ ಅಂದರೆ ಸ್ವಲ್ಪನಾದರೂ ಪ್ರ್ಯಾಂಕ್ ಆಗಿದ್ದಾರೆ. ಯಾಕೆಂದರೆ ಅವ್ರ ಹತ್ರದಿಂದ ನನ್ನ ಮುಖನ ನೋಡಿದ್ದೀನಿ. ಫಸ್ಟ್ ಟೈಮ್ ಪ್ರ್ಯಾಂಕಿಂಗ್ ವಿಡಿಯೋ ಮಾಡಿದ್ದು, ಅದು ಸ್ವಲ್ಪನೇ ಮಾಡಿದ್ದೀನಿ. ಈ ವಿಡಿಯೋನ ಒಬ್ಬರು ಪವಿತ್ರ ಅನ್ನೋರು ಕೇಳಿದರು, ಅಕ್ಕ ಪ್ರ್ಯಾಂಕಿಂಗ್ ವೀಡಿಯೋನ ಮಾಡಿ ಅಂತ. ಅವ್ರಿಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಕಮೆಂಟ್ ಮಾಡಿ, ನಾನು ತಿದ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಮಗೂ ಕೂಡ ಸಪೋರ್ಟ್ ಮಾಡಿ. Thank you ನನ್ನ ವೀಡಿಯೋನ ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.